ಲಿಬೆ ಕುಕೀಸ್ ರವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಬೆಂಗಳೂರಿನಲ್ಲಿ ಹೆಚ್ಚು ಆತಂಕವನ್ನ ಮೂಡಿಸಿದೆ ನಿಗೂಢ ಬ್ಲಾಸ್ಟ್. ಸಿಎಂ, ಪೊಲೀಸ್ ಕಮಿಷನರ್ಗೂ ಕೂಡ ನಿಖರ ಮಾಹಿತಿ ಇಲ್ಲ. ಮೇಲ್ನೋಟಕ್ಕೆ ಮಾತ್ರ cylinder blast ಅಂತಿದ್ದಾರೆ ಸಿಎಂ. ಭಾರಿ ಆತಂಕಕ್ಕೆ ಕಾರಣ ಆಗಿದೆ ಬೆಂಗಳೂರಿನಲ್ಲಿ ಆಗಿರುವಂತಹ ಈ ಒಂದು ಬ್ಲಾಸ್ಟ್. ಸಿಎಂ, ಪೊಲೀಸ್ ಕಮಿಷನರ್ಗೂ ಕೂಡ ನಿಖರ ಮಾಹಿತಿ ಇಲ್ಲ, ಏನು ಕಾರಣ ಈ ಬ್ಲಾಸ್ಟ್ಗೆ ಅಂತ. ಮೇಲ್ನೋಟಕ್ಕೆ ಮಾತ್ರ cylinder blast ಅನ್ನೋದಾಗಿ ಸಿಎಂ ಹೇಳ್ತಿದ್ದಾರೆ. ಎಲ್ಲ ಕ್ಲಿಯರ್ ಮಾಡಿದ ಮೇಲೆ ಮಾತ್ರ ತಿಳಿಯಲಿದೆ ಅಸಲಿ ಕಾರಣ. ಮತ್ತೊಂದು ಕಡೆಯಲ್ಲಿ ಸಿಲಿಂಡರ್ ಸ್ಫೋಟ ಅಲ್ಲ ಅಂತಿದೆ ಎಟಿಎಸ್. ಅಗ್ನಿಶಾಮಕ ಸಿಬ್ಬಂದಿಯಿಂದ ಅವಶೇಷವನ್ನ ತೆರವು ಮಾಡುವಂತ ಕಾರ್ಯಾಚರಣೆ ಆಗ್ತಿದೆ. ಭಾರಿ ಕುತೂಹಲಕ್ಕೆ ಕಾರಣ ಆಗಿದೆ. ಈಗಾಗಲೇ ಓರ್ವ ಬಾಲಕ ಮೃತಪಟ್ಟಿದ್ದು, ಅನೇಕ ಗಾಯಾಳುಗಳನ್ನ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದು ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. 6ಕ್ಕೂ ಹೆಚ್ಚು ಮನೆಗಳು ಕೂಡ ಛಿದ್ರ ಛಿದ್ರ ಆಗಿದೆ. ಮನೆಗೆ ಆ ಭೀಕರತೆ ತಾಗಿದೆ ಬ್ಲಾಸ್ಟ್ ಆಗ್ತಿದ್ದಂತೆ. ಬಟ್ ಇನ್ನೂ ಕೂಡ ಮೇಲ್ನೋಟಕ್ಕೆ cylinder blast ಅನ್ನುವಂತ ಮಾಹಿತಿ ಇದೆ, ಆದ್ರೆ ನಿಖರವಾದಂತ ಕಾರಣ ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿಲ್ಲ. ಎಟಿಎಸ್ ಹೇಳ್ತಾ ಇರುವಂತದ್ದು ಅಂದ್ರೆ ಸ್ವಲ್ಪ ಅನುಮಾನ ಮೂಡ್ತಾ ಇದೆ, ಏನು ಎತ್ತ ಅಂತ. ನಾವು ಈ ಅಪಘಾತ, ಈ ಬ್ಲಾಸ್ಟ್ ಆಯ್ತಲ್ಲ, ಈ ಮಹಾ ದುರಂತದ ಸಂದರ್ಭಿನ ಒಂದು ದೃಶ್ಯಾವಳಿಗಳನ್ನ ಕೂಡ ನೋಡ್ತಿದೀವಿ. ಅಲ್ಲಿನ ಸಿಸಿಟಿವಿ ದೃಶ್ಯದಲ್ಲಿ ಸೆರೆಯಾಗಿರೋದು. ಮತ್ತೊಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಂಡ್ರು. ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ಘಟನಾ ಸ್ಥಳಕ್ಕೆ ಹೋಗಿದ್ರು. ಅಲ್ಲಿ ಏನೇನು ಆಗ್ತಿದೆ ಅನ್ನೋದ್ರ ಬಗ್ಗೆ ಅವರು ಕೂಡ ಪರಿಶೀಲನೆ ನಡೆಸಿದ್ರು. ಜೊತೆಲಿ ಪೊಲೀಸರು ಸತತವಾಗಿ ಯಾವಾಗ ಈ ಘಟನೆ ನಡೀತು ಬೆಳಿಗ್ಗೆಯಿಂದಲೂ ಕೂಡ ನಿರಂತರವಾಗಿ ಪರಿಶೀಲನೆ ಮಾಡುವಂತ ಪ್ರಕ್ರಿಯೆ ಆಗ್ತಿದೆ. ಬಟ್ ನಿಗೂಢತೆ ಜೊತೆಯಲ್ಲಿ ಅನುಮಾನಗಳು ಮೂಡ್ತಾ ಇದೆ. ಒಂದೇ ಒಂದು ಸಿಲಿಂಡರ್ ಬ್ಲಾಸ್ಟ್ ಇಂದ 5-6 ಮನೆಗಳಿಗೆ ಈ ರೀತಿಯಾಗಿ ಆಗುತ್ತಾ? ಜೊತೆಯಲ್ಲಿ 12ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಅವ್ರಿಗೂ ಕೂಡ ಚಿಕಿತ್ಸೆ ಕೊಡ್ಲಾಗ್ತಿದೆ. ಈ ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಇದ್ದೀವಿ ನೋಡಿ. ಅಂದ್ರೆ ಒಂದು ಕಡೆ ಅಕ್ಕಪಕ್ಕದಲ್ಲೇ ಮನೆ ಇದೆ, ಅಲ್ಲಿ ಗಾಳಿ ಓಡೋದಕ್ಕೆ ಸರಿಯಾದಂಥ ವೆಂಟಿಲೇಷನ್ಗಳಿಲ್ಲ, ಜೊತೆ ಜೊತೆಯಲ್ಲೇ ಮನೆ ಇರೋದ್ರಿಂದ ಸರಿಯಾಗಿ ವೆಂಟಿಲೇಷನ್ಗಳಿಲ್ಲದೆ ಈ ರೀತಿಯಾಗಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಮತ್ತೆ ಆ ಭೀಕರತೆ ನೋಡಿ, ಅವಶೇಷಗಳು ಮಾತ್ರ ಉಳಿದಿದೆ, ಮನೆಯ ಗೋಡೆ ಗೋಡೆ ಎಲ್ಲವೂ ಕೂಡ ಛಿದ್ರ ಛಿದ್ರ ಆಗಿರೋದು. ಹಾಗೆ ಘಟನೆ ಆಗ್ತಿದ್ದಂತೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಥಳಕ್ಕೆ ಬಂದು ಅಧಿಕಾರಿಗಳ ಜೊತೆ ಸಮಾಲೋಚನೆಯನ್ನ ಮಾಡಿ ಹೇಗಾಯ್ತು ಏನಾಯ್ತು ಒಂದಿಷ್ಟು ಮಾರ್ಗಸೂಚನೆಗಳನ್ನ ಕೊಟ್ಟು ಜೊತೆಯಲ್ಲಿ ಪರಿಹಾರವನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಈಗ ಮೃತಪಟ್ಟಿರುವಂತಹ ಬಾಲಕ, ಒಂದು ಪುಟ್ಟ ಬಾಲಕ ಮೃತಪಟ್ಟನಲ್ಲ ಈ ಪ್ರಕರಣದಲ್ಲಿ, 5 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಿ ಇನ್ನು 10ರಿಂದ ಅನೇಕರಿದ್ದಾರೆ, 12ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಈ ಸ್ಫೋಟದಿಂದ. ಅವ್ರಿಗೂ ಕೂಡ ಚಿಕಿತ್ಸೆಯನ್ನ, ಆ ವೆಚ್ಚ ಏನಾಗುತ್ತಲ್ಲ ಅದನ್ನ ಭರಿಸ್ತೀವಿ, ಸರ್ಕಾರ ನೋಡ್ಕೊಳ್ಳುತ್ತೆ ಅನ್ನುವಂಥ ಒಂದಿಷ್ಟು ಭರವಸೆ ಕೂಡ ಕೊಟ್ಟಿದ್ದಾರೆ.